ಕರ್ನಾಟಕ ಛಾಯಾಚಿತ್ರ ಸಂಘ ರಾಜ್ಯ ಸಂಘಟನೆಯಿಂದ ಆಯೋಜಿಸತಕ್ಕಂಥ ದಶಮಾನೋತ್ಸವ ಸಂಭ್ರಮದ ಒಂದು ಡಿಜಿ ಇಮೇಜ್ ವಸ್ತು ಪ್ರದರ್ಶನ ಸೆಪ್ಟೆಂಬರ್ ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡನೇ ತಾರೀಕು ಮುಂದಿನ ಶುಕ್ರವಾರ ಶನಿವಾರ ಭಾನುವಾರ ಮೂರು ದಿನವೂ ಅರಮನೆ ಮೈದಾನ ತ್ರಿಪುರ ವಾಸಿನಿ ಬೆಂಗಳೂರಿನಲ್ಲಿ ನಡೀತಾ ಇದೆ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ಛಾಯಾ ವೃತ್ತಿ ಬಾಂಧವರು ಛಾಯಾಗ್ರಾಹಕರು ಹವ್ಯಾಸಿಗಳು ಯೂಟ್ಯೂಬರ್ಸು ಮತ್ತು ಫೋಟೋಗ್ರಫಿ ಕ್ಲಬ್ಸ್ ಅವರು ಮತ್ತು ಎಲ್ಲ ಪ್ರೆಸ್ ಮೀಡಿಯಾದವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾಗತ್ತೆ ಯಾಕಂದರೆ ಇಂಟರ್ನ್ಯಾಷನಲ್ ಬ್ರ್ಯಾಂಡೆಡು ಸೋನಿ ನಿಕಾನ್ ಕೆನಾನ್ ಪ್ಯಾನಸೋನಿಕ್ ಫ್ಯೂಜಿ ಅಂತ ದಿಗ್ಗಜ ಕಂಪ್ನಿಗಳು ನೂರ ಐವತ್ತಕ್ಕೂ ಅಧಿಕ ಅಧಿಕ ಬ್ರ್ಯಾಂಡೆಡ್ ಕಂಪನಿಗಳು ಇಲ್ಲಿ ಒಂದು ತಮ್ಮ ಪ್ರಾಡಕ್ಟ್ನ ಶೋಕೇಸ್ ಇದೆ ಈ ಇದೇ ಒಂದು ಸಂದರ್ಭದಲ್ಲಿ ಕರ್ನಾಟಕ ಛಾಯಾಚಿತ್ರಗಾರಿಕರ ಸಂಘದ ವತಿಯಿಂದ ಪರಿವಾರ್ ಪೋರ್ಟಲ್ಗಳ ಮೂಲಕ ಕ್ಯಾಶ್ ಬ್ಯಾಕ್ ಆಫರ್ನೂ ಮಾಡ್ತಾ ಇದ್ದೀವಿ ಮತ್ತು ಗಿಫ್ಟ್ ವಾಚರ್ಸು ಐನೂರು ರೂಪಾಯಿಂದ ಸಾ ಐದು ಸಾವಿರ ರೂಪಾಯಿವರೆಗೂ ಗಿಫ್ಟ್ ವಾಚರ್ಸ್ನಾಗ ಕೊಡ್ತಾ ಇದ್ವಿ ಬರ್ತಕ್ಕಂಥ ಎಲ್ಲರೂ ಏನು ಛಾಯಾವೃತ್ತಿ ಬಾಂಧವರು ಇದ್ದಾರೆ ವಿವಿಧ ಸಂಘಟನೆಗಳಿಂದ ಬರ್ತಾ ಇದ್ದಾರೆ ಅವರಿಗೆ ಅಲ್ಲಿ ಛಾಯಾಶ್ರೀ ಪ್ರಶಸ್ತಿ ಛಾಯಾ ಸಾಧಕ ಪ್ರಶಸ್ತಿಯನ್ನು ಕೂಡ ಅಲ್ಲಿ ಕೊಡ್ ಮಾಡಲಾಗ್ತಾ ಇದೆ ಈ ಒಂದು ಸಂದರ್ಭದಲ್ಲಿ ಪರಮ ಪೂಜ್ಯರಾದಂಥ ವೀರೇಂದ್ರ ಹೆಗಡೆಯವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಉದ್ಘಾಟನೆ ಮಾಡ್ತಾ ಇದ್ದಾರೆ ಮೂರು ದಿನಗಳ ಕಾಲ ಏನು ವಿಶೇಷವಾದಂಥ ಕಾರ್ಯಾಗಾರಗಳು ಫ್ಯಾಷನ್ ಶೋ ಮತ್ತು ಟ್ಯಾಕ್ ಶೋಗಳು ಇಲ್ಲಿ ನಡೀತಾ ಇದೆ ಬಂದಂಥವರಿಗೆ ಪಾರ್ಕಿಂಗ್ ವ್ಯವಸ್ಥೆ ಲಗೇಜ್ ಕೌಂಟರ್ ವ್ಯವಸ್ಥೆ ಊಟದ ವ್ಯವಸ್ಥೆ ಮೆಡಿಕಲ್ ಕ್ಯಾಂಪು ಈ ರೀತಿ ವಿವಿಧವಾದಂಥ ಯೋಜನೆಗಳನ್ನ ಇಲ್ಲಿ ನಂಬ್ಕೊಂಡಿದ್ವಿ ಸರ್ಕಾರದಿಂದ ಇದೀಗ ಬಂದಿರತಕ್ಕಂಥ ಅಸಂಘಟಿತ ಕಾರ್ಮಿಕ ವಲಯಕ್ಕೆ ಏನು ಸೇರ್ಪಡೆ ಮಾಡಿದರೆ ಆ ಸ್ಕೀಮ್ನು ಕೂಡ ನಮ್ಮ ಛಾಯಾ ವೃತ್ತಿ ಬಾಂಧವರಿಗೆ ಕೊಡುವಂಥ ಪ್ರಯತ್ನ ಇಲ್ಲಿ ಮಾಡ್ತಾ ಸರ್